ಇಲ್ಲಿ ಟ್ರೆಡಿಷ್ನಲ್ಲಾಗಿ ರೆಡಿ ಆಗೋಣ, ನಮ್ಮ ಕಲ್ಚರ್ನ ಎಲ್ಲಿ ಬಂದರೂ ಬಿಡಬಾರ್ದು ಅಂತ ಹೇಳಿ ನಾನು ಟ್ರೆಡಿಷ್ನಲ್ಲಾಗಿ ರೆಡಿ ಆಗಿದ್ದೀವಿ. ನಮ್ಮ ಮಾದುಗೂ ಸ್ವಲ್ಪ ಮ್ಯಾಚ್ ಅಷ್ಟೇ. ಯೂಶಲಿ ನಾನು ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಮಾಡಲ್ಲ. ಸೊ ಹಂಗಾಗಿ ಒಂದು ಫ್ರೂಟ್ಸ್ ಏನಾದರೂ ತೊಗೊಬನ್ನಿ ಸಾಕು ನನಗೆ, ನೀವು ತಿಂಡಿ ತಿನ್ಕೊಬನ್ನಿ ಅಂತ ಅವ್ರನ್ನ.
ನಮ್ಮೂರೇ ನಮಗೆ ಚಂದ. ಇಷ್ಟೊಂದು ಚಳಿನ ಆಗೋದಿಲ್ಲ.
Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗ ಫ್ರೆಶ್ ಅಪ್ ಆಗಿದ್ದೀನಿ. ಸೊ ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ಬೇಗ ಸ್ನಾನ ಮಾಡ್ಕೊಬಂದು ರಾಯರಿಗೆ ಬ್ಲೆಸ್ಸಿಂಗ್ ತೊಗೊಂಡು ರಾಯರಿಂದ ಇವಾಗ ರೆಡಿ ಆಗೋಣ ಅಂತ ಹೇಳಿ ಸುಮ್ಮನೆ ಲೈಟಾಗಿ ಮೇಕಪ್ ಮಾಡ್ಕೊಳ್ಳೋದು ನನಗೇನು ಯೂಶಲಿ ಜಾಸ್ತಿ ಇಷ್ಟ ಆಗಲ್ಲ. ಒಂದು ಮಾಯಿಶ್ಚರೈಸರು, ಪ್ರೈಮರು, ಸ್ವಲ್ಪ ಫೌಂಡೇಶನ್ ಇಲ್ಲ ಅಂದರೆ ಕಾಂಪ್ಯಾಕ್ಟ್ ಏನಾದರೂ ಹಾಕೋಬೇಕು, ಕಾಜಲ್ಲು, ಲಿಪ್ಸ್ಟಿಕ್ ಅಷ್ಟೇ. ಇವಾಗ ರೆಡಿ ಆಗಬೇಕು. ಇಲ್ಲಿ ಇವಾಗ ಏಯ್ಟ್ ಓ ಕ್ಲಾಕ್ ಆಗಿದೆ. ಮಾಧವರು ನನಗೆ ಯಾಕೋ ಸುಸ್ತಾಯ್ತಾಯಿತ್ತು. ಲೈಕ್ ಥರ್ಸ್ಡೇ ಯೂಶಲಿ ನಾನು ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಮಾಡಲ್ಲ. ಸೊ ಹಂಗಾಗಿ ಒಂದು ಫ್ರೂಟ್ಸ್ ಏನಾದರೂ ತೊಗೊಬನ್ನಿ ಸಾಕು ನನಗೆ, ನೀವು ತಿಂಡಿ ತಿನ್ಕೊಬನ್ನಿ ಅಂತ ಅವ್ರನ್ನ ಕಳಿಸಿದ್ದೀನಿ. ಇವಾಗ ಅವ್ರು ಬರೋ ಅಷ್ಟರಲ್ಲಿ ನಾನು ರೆಡಿ ಆಗಬೇಕು. ಸೊ ಇವತ್ತು ಈ ಥರ ಡ್ರೆಸ್ನ ವೇರ್ ಮಾಡಿದ್ದೀನಿ ನಾನು. ಸೊ ಫುಲ್ಲು ಫೈನಲ್ ಲುಕ್ ನೋಡೋಣ ಹೇಗೆ ಬರುತ್ತೆ ಅಂತ. ಮೇಕಪ್ ಎಲ್ಲ ಆದಮೇಲೆ ಇನ್ನೂ ಸ್ವಲ್ಪ ಹೇರ್ ಡ್ರೈಯರ್ ಮಾಡಬೇಕು. ಹೇರ್ನ ಫುಲ್ಲು ವೆಟ್ಟಿರುತ್ತೆ, ಇಲ್ಲೂ ಬೇರೆ ಸಿಕ್ಕಾಪಟ್ಟೆ ಕೋಲ್ಡ್ ಇರೋದ್ರಿಂದ. ಸೊ ನಮ್ಮ ರೂಮ್ ಹಿಂದೆನೇ ಸ್ನೋ ಎಲ್ಲ ಬಿದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಂದರೆ ಕಾಣಿಸ್ತಾ ಇಲ್ಲ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿದೆ ಪ್ಲೇಸು ಇಲ್ಲಿ. ನಮ್ಮ ರೂಮ್ ಹಿಂದೆನೇ ಇಷ್ಟೊಂದೆಲ್ಲ ಸಖತ್ತಾಗೈತೆ ಸ್ನೋ. ಮಾರ್ನಿಂಗ್ ವ್ಯೂ ಅಂತೂ ಒಂಥರ ಚೆನ್ನಾಗೈತೆ ಇಲ್ಲಿ. ಇವಾಗ ಮಾಧು ಅವ್ರು ಬರೋಷ್ಟರಲ್ಲಿ ಕ್ವಿಕ್ಕಾಗಿ ರೆಡಿ ಆಗಿಬಿಟ್ಟು ನಾನು ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ ಲಗೇಜ್ ಎಲ್ಲ ಆಲ್ರೆಡಿ. ಇನ್ನೊಂದು ಸ್ವಲ್ಪ ಪ್ಯಾಕ್ ಮಾಡಬೇಕು. ಮತ್ತು ಇವಾಗ ಟಿಬ್ಲಿಸಿಗೆ ಹೋಗಬೇಕು. ಟಿಬ್ಲಿಸಿಯಿಂದ ಅಲ್ಲಿ ಏನೇನು ಪ್ಲೇಸ್ ಇದೆ ಅದನ್ನು ನೋಡಬೇಕು, ಅಲ್ಲಿ ಏನು ಕವರ್ ಮಾಡ್ತಾರೆ ಇವತ್ತು ಅಂತ. ಸೊ ಓಕೆ, ರೆಡಿ ಆಗ್ತೀನಿ. ಫೈನಲಿ ರೆಡಿಯಾಗಿ ಮುಗೀತು. ಇವಾಗ ಹೊರಡಬೇಕು, ಲೇಟ್ ಆಗ್ತಿದೆ. ಚೆಕ್ಔಟ್ ಆಗಿಬಿಟ್ಟು ನೆಕ್ಸ್ಟು ಟಿಬ್ಲಿಸಿ ಕಡೆಗೆ ಹೊರಡ್ತಿದ್ದೀವಿ. ಮಾಧವ್ರು ಆಲ್ರೆಡಿ ಲಗೇಜ್ ತೊಗೊಂಡು ಹೋಗಿದ್ದಾರೆ, ನಾನು ಇವಾಗ ಹೋಗ್ತಾ ಇದ್ದೀನಿ, ಲೇಟ್ ಆಯಿತು ನಂದು ಸ್ವಲ್ಪ. ಸೊ ಓಕೆ, ಟಿಬ್ಲಿಸಿಗೆ ಹೋಗಿ ಸಿಗ್ತೀನಿ.
Speak about the bad. They uh, were speaking about good, uh, that there are so many successes, that they succeeded in um, uh, scientists, in science or any other fields. So there was.
ನಾವು ಗಡೋರಿ ಮುಗಿಸ್ಕೊಂಡು ಇವಾಗ ಮ್ಯೂಸಿಯಮ್ಗೆ ಬಂದಿದ್ದೀವಿ. ಇದು ಇನ್ನೊಂದು ಹಾಫ್ ಆನ್ ಅವರ್ ಇಲ್ಲ ಆಗುತ್ತೆ. ಇಲ್ಲ ಆದ ತಕ್ಷಣ ಯಾವುದು ಮಧು ಪ್ಲೇಸು? ಗೋರಿ. ಗೋರಿಗೆ ಹೋಗ್ತಾ ಇದ್ದೀವಿ. ಗೋರಿ ಅನ್ನೋದು ಕೂಡ ಒಂದು ಪ್ಲೇಸು. ಸೊ ಇವಾಗ ಇಲ್ಲಿ ಇದ್ರ ಬಗ್ಗೆ ಅಷ್ಟೊಂದು ಡೀಟೇಲ್ಸ್ ಗೊತ್ತಿರಲ್ಲ ಅಲ್ವಾ ನಮಗೆ. ಸೊ ಗೈಡು ಎಲ್ಲದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ನೋಡೋಣ ಹೇಗೆ ಏನು ಅಂತ ನಾವು ತಿಳ್ಕೊಳ್ಳೋಣ. ಓಕೆ, ನಮ್ಮದು ನಮ್ಮ ಮಾಧವ್ರದ್ದು ಔಟ್ಫಿಟ್ ನೋಡಿ ಇವತ್ತು.
ಇಲ್ಲೇ ಇದ್ಬಿಡಿ ಜಾರ್ಜಿಯಾ ಅಲ್ಲೇ. ನಾನು ಈ ಕ್ಲಿಪ್ಸ್ ಹಾಕ್ಸ್ಕೊಬಿಟ್ಟು ಅದು ಮಾತೆಲ್ಲ ಹಿಡ್ದಂಗೆ ಹಿಡ್ದಂಗೆ ಐತೈತೆ ನನಗೆ ಅಲ್ವಾ?
She suicided. She uh, suicided herself. This is Alliluyeva's second wife. She was uh, not ethnic Georgian, uh, but uh, she was born in Georgia also, Ossetian, Ossetian ethnic group. So why she suicided, we don't know. Of course, there are rumors that she had very hard life with him. Uh, but as the historians say, Stalin uh, was in love with her, and when they married, they did it by their will. So uh, we don't know what happened. Maybe she was under pressure, or they say that she had uh, severe migraines. Very
ನಾನು ಬರ್ತೀನಿ ರೀ. ಏನಾಯ್ತು ಇದ್ರೊಳಗಡೆ? ಐತೆ
Train
ಕತ್ಲೆನಾ? Sitting area, sleeping area. ಏನು ಅದು ಈ ಥರ ಒಂಥರ ಡಿಫ್ರೆಂಟಾಗೈತೆ.
train, old train,
Old train ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಕೆ ಇದು. ಇಲ್ಲಿ ವಾಶ್ರೂಮ್, Washroom, ಸ್ನಾನದ ಮನೆ.
washroom.
ಹುಷಾರು ಬಿದೋದಿರ ನೀವು ಆಮೇಲೆ. ಓಕೆ, Georgia flag. ನಮ್ಮ ಇಂಡಿಯಾದಲ್ಲಿ ಹೆಂಗೆ ನಮ್ಮ ಫ್ಲಾಗು, ಇದು ಜಾರ್ಜಿಯಾ ಫ್ಲಾಗಾ? ಓಕೆ.
Georgia flag.
ಹ್ಞೂ ಈ ಥರ ಇರುತ್ತಾ?
ಹ್ಞೂ
ಲೈಕ್ ಪ್ಲಸ್ ಬಂದು ಆ ಕಡೆ ಈ ಕಡೆ ಫೋರ್ ಪ್ಲಸ್ಸು.
ಒಂದೊಂದು ಹಾಂ ಒಂದೊಂದು ಕಂಟ್ರಿ ಒಂದೊಂದು ಫ್ಲಾಗ್.
ಹೌದು.
ಅಲ್ಲಿ ನೋಡಿ ಚೆನ್ನಾಗಿದೆ.
ಹ್ಞೂ ಮ್ಯೂಸಿಯಂ ಇದೆ. ಓಡ್ತಾ ಬಿದ್ದವ್ರಣ್ಣ ನಮ್ಮ ಯಜಮಾನ್ರು. ನಾವಿವಾಗ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಸೊ ವೆದರ್ ಸ್ವಲ್ಪ ಇವಾಗ ಓಕೆ ಅನಿಸ್ತಿದೆ, ಆದರೂ ಚಳಿ ಜಾಸ್ತಿನೇ ಇದೆ. ಫಸ್ಟು ಹೋಗಿ ಊಟ ಮಾಡಬೇಕು. ಲೈಕ್ ಇವತ್ತು ಫಾಸ್ಟಿಂಗ್ ಇದ್ದಿದ್ರಿಂದ ಏನೂ ತಿಂದಿರಲಿಲ್ಲ, ಒಂದು ಫ್ರೂಟ್ಸ್ ಆಪಲ್ ಅಷ್ಟೇ ತಿಂದಿದ್ದೆ. ಇವಾಗ ಹೋಗಿ ರೈಸು ಕೂಡ ತಿನ್ನೋದಿಲ್ವಲ್ಲ, ಇಲ್ಲಿ ಬಂದ್ರೂ ನಾನು ಅದನ್ನು ಏನು ಬಿಡೋಕ್ಕಾಗಲ್ಲ, ಎಲ್ಲೋದ್ರೂ ರಾಯರ ಭಕ್ತನೇ ನಾನು. ಸೊ ಇವಾಗ ನೋಡಬೇಕು, ಏನಾದರೂ ರೋಟಿ ಏನಾದರೂ ಇದ್ರೆ ತಿನ್ನೋದು, ಇಲ್ಲ ಫಾಸ್ಟಿಂಗೇ ಇರೋದು. ಇವಾಗ ಮಸ್ಕೆತಾ ಅನ್ನೋ ಪ್ಲೇಸಿಗೆ ಬಂದಿದ್ದೀವಿ ನಾವು. ನಮ್ಮ ಸೈಡ್ ಬೆಟ್ಟ ಗುಡ್ಡ ಥರ ಫೀಲ್ ಆಯ್ತಾ ಇದೆ ಮದು, ರಾಮದೇವ್ರ ಬೆಟ್ಟ ಅಲ್ವಾ? ನನಗಂತೂ ಚಳಿ ತಡ್ಕೊಳಕ್ಕಾಯ್ತಿಲ್ಲ.
ತುಂಬ ಚಳಿ ಇದೆ, ಕೋಲ್ಡ್.
ಚಳಿ ಏನಕ್ಕೆ ಅಂದರೆ ಗಾಳಿ ಜಾಸ್ತಿ ಬೀಸ್ತೈತೆ, ಅದಕ್ಕೋಸ್ಕರ. ಇದೇ ಥರ ಫಿಫ್ಟಿ ಸ್ಟೆಪ್ ಹತ್ಬೇಕಲ್ವಾ?
ಹೌದು
ಓ ಅದು ಆಫ್ಟರ್ ಲಾಂಗ್ ಟೈಮ್ ಅನಿಸುತ್ತೆ ನೀನು ಈ ಥರ ಅದು ಥರದ ಬೆಟ್ಟನ.
ಹೌದು ಎಸ್.
ಸಿಕ್ಕಾಪಟ್ಟೆ ಸುಸ್ತೈತೈತೆ. ಇಮಿಡಿಯೇಟ್ಲಿ ಊಟ ಮಾಡಿ. ಅದು ಅಯ್ಯಪ್ಪ, ನಮ್ಮೂರೇ ನಮಗೆ ಚಂದ. ಇಷ್ಟೊಂದು ಚಳಿನ ಆಗೋದಿಲ್ಲ.
Sheep became holy animal after Christianity. Before Christianity, we had bulls. Nowadays, on Georgian churches, it's both. There is a mix, so both are considered as holy.
ನಾವು ಬಂದಿರೋದು ಇಂಡಿಯನ್ ರೆಸ್ಟೋರೆಂಟಿಗೆ. ಆಲ್ಮೋಸ್ಟ್ ಎಲ್ಲ ಇಂಡಿಯನ್ಸ್ ಪೀಪಲ್ಸ್ ಇಲ್ಲಿರೋದು. ಇಲ್ಲೆಲ್ಲ ವೈನ್ ಸಿಕ್ಕಾಪಟ್ಟೆ ಫೇಮಸ್ಸು. ಇದಕ್ಕಂತೂ ಬೇಡಿಕೆ ತುಂಬಾನೇ ಇದೆ ಇಲ್ಲಿ. ಯಾ, ಆಯಿತು. ನಾವು ತ್ರೀ ಡೇಸಿಂದ ಬಂದಿದ್ದರಿಂದ ಇವತ್ತೇ ಅನ್ಸುತ್ತೆ ಅಲ್ವಾ ಊಟ ನಿಮ್ಗೆ ಇಷ್ಟ ಆಗಿದ್ದು?
ಏಯ್, ರೋಡ್
ಇಂಡಿಯನ್ ಫುಡ್ಡು, ಇಂಡಿಯನ್ ರೆಸ್ಟೋರೆಂಟು.
ಹೌದು. ಹೌದು.
ಎಷ್ಟು ಜನ ಇದ್ರು ಇಂಡಿಯನ್ಸ್ ನೋಡಿದ್ರ ಅಲ್ಲಿ?
ಹೌದು.
ಓ, ಏನ್ ಚಳಿ! ಡಿನ್ನರ್ ಮುಗೀತು. ಇವಾಗ ಹೋಗಿ ರೆಸ್ಟ್ ಮಾಡೋದಷ್ಟೆ. ಮಾರ್ನಿಂಗ್ ಬೇಗ ಎದ್ದು ನಾಳೆ ಎಲ್ಲ ಫುಲ್ ಶಾಪಿಂಗ್ ಆಯ್ತು. ನೈಟ್ ವ್ಯೂ ಅಂತೂ ಸಕ್ಕತ್ತಾಗಿದೆ, ಲೈಟಿಂಗ್ಸ್ ಇರೋದಕ್ಕೂ. ಅಕ್ಕ, thank you.
But no,
Thank you. Nice to meet you.
thank you. Nice to meet you. Have a bye bye.
Bye bye.
Have a nice travel. Welcome back.
Okay, bye.
Bye bye.
Hello, good morning. ನಾವಿವಾಗ ರೆಡಿಯಾಗಿ ಸ್ಯಾರಿ ಹಾಕೊಂಡಿದ್ದೀನಿ. ಇಲ್ಲಿ ಟ್ರೆಡಿಷ್ನಲ್ಲಾಗಿ ರೆಡಿ ಆಗೋಣ, ನಮ್ಮ ಕಲ್ಚರ್ನ ಎಲ್ಲಿ ಬಂದರೂ ಬಿಡಬಾರ್ದು ಅಂತ ಹೇಳಿ ನಾನು ಟ್ರೆಡಿಷ್ನಲ್ಲಾಗಿ ರೆಡಿ ಆಗಿದ್ದೀವಿ. ನಮ್ಮ ಮಾದುಗೂ ಸ್ವಲ್ಪ ಮ್ಯಾಚ್ ಆಗಲಿ ಅಂತ ಕ್ರೀಮ್ ಕಲರ್ದು ಶರ್ಟ್ ಹಾಕ್ಸಿದ್ದೀನಿ. ಸೊ ಇವತ್ತೆಲ್ಲ ಫುಲ್ಲು ಶಾಪಿಂಗು ಅಲ್ವಾ?
ಹೌದು.
ಇವತ್ತೆಲ್ಲ ಏನೇನು ಪರ್ಚೇಸ್ ಮಾಡೋದು ಏನು ನೋಡೋಣ. ಎಲ್ಲರೂ ಫೋನ್ ಮಾಡಿ ಅದು ತಗೊಬನ್ನಿ, ಇದು ತಗೊಬನ್ನಿ ಅಂತ ಅಂತಿದ್ದಾರೆ. ಏನು ತಗೋಬೇಕು ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ಜಾಸ್ತಿ ಫೇಮಸ್ ಅಂತ ಅಂದರೆ ವೈನ್. ಸೊ ಹಾಂ, ಡ್ರಿಂಕ್ಸು.
ಡ್ರಿಂಕ್ಸ್.
ನೋಡೋಣ ಏನು ತಗೊಳ್ಳೋದು. ಅಪ್ಪು ವಾಚ್ ಕೇಳಿದ್ದಾನೆ, ಏನು ಸಿಗುತ್ತೆ ಅದನ್ನು ತಗೊಳ್ಳೋದು. ಇವಾಗ ಫಸ್ಟು ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾಳೆ ಮಿಡ್ ನೈಟಿಗೆ ಫ್ಲೈಟ್ ಇರೋದು. ಸೊ ಟ್ರೆಡಿಷ್ನಲ್ಲಾಗಿ ರೆಡಿಯಾಗಿ ಫೋಟೋಶೂಟ್ ಮಾಡ್ಕೋಬೇಕು ಇಲ್ಲಿ ಅಂತ ನನಗೆ ತುಂಬ ದಿನದಿಂದ ಆಸೆ ಇತ್ತು. ಹಾಗಾಗಿ ರೆಡಿಯಾಗಿದ್ದೀವಿ. ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಬಂದು ಫೋಟೋ ಎಲ್ಲ ತಗೊಂಡು ಅದಾದಮೇಲೆ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಶಾಪಿಂಗ್ ಹೋಗಬೇಕು. ಯಾಕಂದರೆ ಸ್ಯಾರಿ ಹಾಕೊಂಡೆಲ್ಲ ಶಾಪಿಂಗ್ ಹೋಗೋಕ್ಕಾಗಲ್ಲ. ಸೊ ಹಂಗಾಗಿ ನೋಡೋಣ. ಜೀವನ ಜುಗುಪ್ಸೆ ಬತ್ತೈತಲ್ವಾ, ಬರೀ ಇದಿದೆ ನೋಡಿ ಗೈಸ್. ನಾನು ಬರೀ ಇದು ತಿನ್ನೋದೇ ಆಗೈತೆ ಕೆಲಾಕ್ಸ್ನ. ಮಾದೋರು ಕುಕುಂಬರು ಎಗ್ ಇಷ್ಟೇ ಬಂದಿದ್ದಂಗಿಂದ ಟಿಫನ್ ತಾನೇ.
ಡ್ರೈ ಫ್ರೂಟ್ಸ್ ಅದು.
ಹೌದು.
ಇಷ್ಟೆಲ್ಲ ಐತೆ, ಆದ್ರೂ ಎಲ್ಲ ಯಾವ್ದೂ ನಮ್ಗೆ ಇಷ್ಟ ಆಗದಿರೋಂಥ ಫುಡ್. ಬರೀ ಬ್ರೆಡ್ಡು, ಕೇಕು ಎಲ್ಲ ಕೇಕು. ಸೊ ಇಲ್ಲೂ ಅಷ್ಟೇನೆ, ಫ್ರೂಟ್ಸ್ ಒಂದು ಐತೆ ಅಷ್ಟೆ. ಇದೆ ಓಕೆ.